ನಮಸ್ತೆ, ನಾನು ನಿಮ್ಮ Meetha Crystal numerologist. ಬಿಳಿ ಬಣ್ಣ ಅಂತಂದರೆ ನಮ್ಮ ಸ್ವಚ್ಛತೆಯನ್ನು ತೋರಿಸುತ್ತೆ. ಹಾಗೆ ಆ ಬಿಳಿ ಬಣ್ಣಕ್ಕೆ ನಾವು ಒಂದು ಸೂರ್ಯನ ಒಂದು ತೇಜಸ್ಸನ್ನು ಕೊಡ್ತೀವಿ. ಅದೇ ರೀತಿ ಶುಕ್ರನಿಗೆ ಹೋಲಿಸ್ತೀವಿ. ಶುಕ್ರ ಅಂದರೆ ಯಾರಿಗೆಲ್ಲ ಫೇವ್ರೇಟು? ಶುಕ್ರನಿಗಿಂತ ಚಂದ್ರನಿಗೆ ಬಿಳಿ ಬಣ್ಣ ಅನ್ನೋದು ಬಹಳ ಬಹಳ ಪಾಸಿಟಿವ್. ಚಂದ್ರ ಅಂದರೆ ಗೊತ್ತಲ್ಲ ನಿಮಗೆ, ಚಂದ್ರಭವನ ಇಂದ್ರಭವನ ಎಲ್ಲ ಒಂದೇನೆ. ಚಂದ್ರ ಅಂದರೆ ನಮ್ಮ ಒಂದು ಕನಸು, ನಮ್ಮ ಡ್ರೀಮು, ನಮ್ಮ ಮನಸ್ಸು. ನಮ್ಮ ಮನಸ್ಸು ಯಾವಾಗಲೂ ಸ್ವಚ್ಛವಾಗಿ ಬಿಳಿ ಹಾಳೆ ಇದ್ದಂಗಿರಬೇಕು. ಆ ಹಾಳೆಯಲ್ಲಿ ನಾವೇನೇ ಬರೆದ್ರೂ ಅದು ಅಲ್ಲಿ ಪ್ರಿಂಟ್ ಆಗಬೇಕು. ಅದೇ ರೀತಿ ಆ ನಾವೇನು ಬರಿತೀವಿ ಅನ್ನೋದ್ರ ಮೇಲಿರುತ್ತೆ. ಹಾಗಾಗಿ ಬಿಳಿ ಅಂತ ಬಂದಾಗ ನಮ್ಮ ದೇಶದ ಹಲವಾರು ನಾಯಕರು ಬಿಳಿ ಬಣ್ಣವನ್ನು ಉಪಯೋಗಿಸ್ತಾರೆ. ಏನಕ್ಕೆ ಅಂದರೆ ಅದೊಂದು ಶಾಂತಿಯ ಸಂಕೇತ ಅಂತ ಹೇಳ್ತಾರೆ. ಬಿಳಿ ಬಣ್ಣವನ್ನು ಉಪಯೋಗಿಸಿದಾಗ ಇವಾಗ ನೀವು ನೋಡಿರ್ತೀರಾ, ಯಾರಾದರೂ ತುಂಬ ತುಂಬ ದೊಡ್ಡ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಮೃತರಾದರೆ ಅಲ್ಲಿ ಕೂಡ ಶಾಂತಿಯ ಸಂಕೇತ ಅಂತ ವೈಟ್ ಡ್ರೆಸ್ಸನ್ನು ಉಪಯೋಗಿಸ್ತೀವಿ. ಬಿಳಿ ಬಣ್ಣಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ನೋಡಿ, ಎಲ್ಲಿಂದ ಎಲ್ಲಿಗೋದ್ರೂ ನಮ್ಮ ಈ ರಾಜಕೀಯದವರಾಗಿರ್ಬೋದು, ಹಳೆ ನಾಯಕರಾಗಿರ್ಬೋದು, ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಬಹಳ ಹೋರಾಟ ಮಾಡಿದ್ದಾರೆ. ಆದರೆ ಅವರು ಬಿಳಿ ಬಣ್ಣವನ್ನು ಬಿಟ್ಟು ಬೇರೆ ಯಾವ ಬಣ್ಣವನ್ನು ಹಾಕ್ಕೊಂಡಿಲ್ಲ. ಅದೇ ರೀತಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತಿನವರೆಗೂ ಬಿಳಿ ಬಣ್ಣದ ಒಂದು ಪಂಚೆ ಶರ್ಟ್ ಹಾಕೊಂಡು ಅವರ ಒಂದು ಗೌರವವನ್ನ, ಅವ್ರಿಗಿಂತ ಮೇರು ನಟ ಯಾರೂ ಇಲ್ಲ, ಅವ್ರ ಥರ ಯಾರೂ ಹುಟ್ಟು ಇಲ್ಲ, ಹುಟ್ಟೋದು ಇಲ್ಲ. ಆ ರೀತಿ ಅವರು ಆ ಬಿಳಿ ಬಣ್ಣ ಅವ್ರಿಗೆ ತುಂಬ ಪಾಸಿಟಿವ್ ಕೊಟ್ಟಿದೆ. ಯಾಕಂದ್ರೆ ಆ ಏನು ಅವ್ರು ಆ ಬಣ್ಣವನ್ನು ಉಪಯೋಗಿಸ್ತಾರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಹೆವಿ ಪಾಸಿಟಿವ್. ಅದೇ ರೀತಿ ನಾವು ಹಾಲು ಕೂಡ ಬಿಳಿ ಬಣ್ಣನೇ. ಆ ಹಾಲನ್ನು ನಾವು ಯಾವ್ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀವಲ್ವಾ, ದೇವರಿಗೆ ಒಂದು ಅಭಿಷೇಕದಿಂದ ಹಿಡಿದು ಸಣ್ಣ ಮಕ್ಕಳು ಹುಟ್ಟಿರೋ ಮಕ್ಕಳಿಂದ ಸಾಯೋವರೆಗೂ ಹಾಲು ಬೇಕೇ ಬೇಕಾಗುತ್ತೆ. ಸೊ ಹಾಲಕ್ಕೆ ಅಮೃತ ಅನ್ನೋ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದೀವಿ. ಇದು ನಮ್ಮ ಚಂದ್ರನಿಗೆ ಮತ್ತು ಶುಕ್ರನಿಗೆ ಸಂಬಂಧಪಟ್ಟಂತಹ ಒಂದು ವಸ್ತು ಆಗಿರುತ್ತೆ. ಹಾಗಾಗಿ ಬಿಳಿ ಬಣ್ಣವನ್ನು ನಾವು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಅಲ್ಲೆಲ್ಲ ಕೂಡ ನಮಗೆ ಪಾಸಿಟಿವ್ ವೈಬ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ನಿಮ್ಮ ಒಂದು ಹಾಸ್ಪಿಟಲಲ್ಲಿ ಒಂದು ದಿನಕ್ಕೆ ಮರಣ ಎಷ್ಟೋ ಜನನ ಎಷ್ಟೋ ಗೊತ್ತಿಲ್ಲ. ಒಂದು ದಿನದಲ್ಲಿ ನಾನು ಹೇಳ್ತಾ ಇರೋದು, ಅಲ್ಲಿ ಎರಡೂ ಕೂಡ ನಡೆಯುತ್ತೆ, ಜನನ ಮರಣ ಎರಡೂ ನಡೆಯುತ್ತೆ. ಅದಕ್ಕಾಗಿ ಅಲ್ಲಿ ಆ ಎಲ್ಲ ಕಡೆ ವೈಟ್ ಥೀಮನ್ನು ಮಾಡಿರ್ತಾರೆ. ಏನಕ್ಕಪ್ಪ ಅಂತಂದರೆ ಅಲ್ಲಿ ಯಾರೇ ಹುಟ್ಟಿದ್ರು ಒಂದು ಶುಭ ಸಂಕೇತ, ಶುಭ ಒಂದು ಗಳಿಗೆ, ಆ ಒಂದು ವೈಟ್ ಪಾಸಿಟಿವ್ ಆಗಬೇಕು. ಅವರು ಏನೇ ಮಾಡಿದ್ರು ಹೇಳದ್ನಲ್ಲ, ಬಿಳಿ ಹಾಳೆ ಇದ್ದಂಗೆ. ಅದೇ ರೀತಿ ಅಲ್ಲಿ ಯಾರೇ ಮರಣ ಹೊಂದಿದ್ರು ಆ ಒಂದು ವೈಟ್ ಏನಿರುತ್ತೆ ಅವರ ಆತ್ಮಕ್ಕೆ ಶಾಂತಿ, ಅವರ ಒಂದು ಆ ಸಾಯೋವಾಗ ಅವರ ಕಣ್ಣು ಮುಂದೆನೂ ಕೂಡ ಒಂದು ಬಿಳಿ ಬಣ್ಣನೇ ಬರುತ್ತೆ. ಹಾಗಾಗಿ ನಮ್ಮ ದೇಶದ, ಅದರಲ್ಲೂ ನಮ್ಮ ರಾಷ್ಟ್ರಧ್ವಜದಲ್ಲಿ ಕೂಡ ಬಿಳಿ ಬಣ್ಣಕ್ಕೆ ಒಂದು ಸಂಪೂರ್ಣ ಒಂದು ಇದನ್ನು ಕೊಟ್ಟಿರ್ತಾರೆ. ಬಿಳಿ ಅನ್ನೋದು ಅಷ್ಟು ನಮಗೆ ಪಾಸಿಟಿವ್ ಆಗೋದು. ಅದೇ ರೀತಿ ನಮ್ಮ ಒಂದು ಜಾತಕ ಅಂತ ನೋಡಿದಾಗ ನೋಡಿ, ಅತಿ ಹೆಚ್ಚು ನಾವು ಯಾವಾಗ ಬಿಳಿ ಬಣ್ಣವನ್ನು ಯೂಸ್ ಮಾಡ್ತೀವೋ, ಯಾಕಂದರೆ ಈ ಬಿಳಿ ಬಣ್ಣ ಅನ್ನೋದು ನಮ್ಮನ್ನು ತುಂಬ ಹೈ ಪ್ರೊಫೆಷ್ನಲ್ಗೆ ಕರ್ಕೊಂಡೋಗುತ್ತೆ. ಅದೇ ರೀತಿ ನೀವು ಹಳೇ ಗಣ್ಯ ವ್ಯಕ್ತಿಗಳನ್ನ, ನಾಯಕರುಗಳನ್ನ, ಮತ್ತು ಇದರಲ್ಲಿ ನೋಡಿ, ನೀವು ಸ್ಟಾರ್ಸ್ಗಳನ್ನ ನೋಡಿ, ಯಾರೆಲ್ಲ ವೈಟ್ ಡ್ರೆಸ್ ಅತಿ ಹೆಚ್ಚು ಯೂಸ್ ಮಾಡ್ತಾರೋ ಅವರು ತುಂಬ ಶಾಂತಿಯಾಗಿ ತುಂಬ ಪಾಸಿಟಿವ್ ಆಗಿರ್ತಾರೆ. ಇವಾಗ ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಅವರಾಗಿರ್ಬೋದು, ಅಥವಾ ಹಲವಾರು ಹಲವಾರು ಜನ. ಮತ್ತು ಈ ಒಂದು ಕಮಲಾಸನ್ ಒಂದು ಪಿಕ್ಚರ್ ಬಂತು ನಿಮಗೆ, ಅದರಲ್ಲೆಲ್ಲ ಅತಿ ಹೆಚ್ಚು ವೈಟ್ ಡ್ರೆಸ್ನ ಹಾಕಿರ್ತಾರೆ. ಇಂಡಿಯನ್ ಅನ್ನೋ ಪಿಕ್ಚರು, ಅದರಲ್ಲಿ ವೈಟ್ ಡ್ರೆಸ್ಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಾರೆ. ಅಲ್ಲೂ ಕೂಡ ಆ ಪಿಕ್ಚರ್ ಹಿಟ್ಟಾಯಿತು. ಅದೇ ರೀತಿ ಅನೇಕ ಸಿನಿಮಾಗಳಿದ್ದಾವೆ, ಅನೇಕ ಸಿನಿಮಾ ಗಣ್ಯ ವ್ಯಕ್ತಿಗಳಿದ್ದಾರೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ನೋಡಿ, ನಿಮ್ಮ ಬೆಡ್ರೂಮಲ್ಲಿ ವೈಟ್ ಬಣ್ಣವನ್ನು ಯೂಸ್ ಮಾಡಿ, ಅದು ಒಂದು ಶುಭ ಸಂಕೇತ ಅಂತ ಹೇಳ್ತೀನಿ. ಅದೇ ರೀತಿ ನೀವು ವೈಟ್ ಡ್ರೆಸ್ನ ಯಾವಾಗ ಹಾಕೊಳ್ತಿರ್ತೀರೋ ಎಲ್ಲೋ ನಿಮಗೆ ಶುಕ್ರ ಪಾಸಿಟಿವ್ ಆಗ್ತಾನೆ, ಚಂದ್ರ ಮನಸ್ಸು ಹತೋಟಿಗೆ ಬರುತ್ತೆ. ಫಸ್ಟ್ ಆಫ್ ಆಲು ಚಂದ್ರ ನಿಮಗೆ ಹತೋಟಿಯಲ್ಲಿ ಇಟ್ಟಿರ್ತಾನೆ, ನಿಮ್ಮ ಮನಸ್ಸು ಹತೋಟಿಯಲ್ಲಿ ಇಟ್ಟಿರ್ತಾನೆ. ಅದೇ ರೀತಿ ಯಾವಾಗ ನೀವು ಬಿಳಿ ಬಣ್ಣಕ್ಕೆ ಟರ್ನ್ ಆಗ್ತಿರೋ ಅಲ್ಲಿ ಬಂದು ನಿಮಗೆ ಎರಡು ಅನ್ನೋ ನಂಬರು ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. 2 ಅನ್ನೋ ನಂಬರ್ ಪಾಸ್ ಆಗ್ತಾ ಹೋಗುತ್ತೆ. 2 ಅಂತ ಬಂದ್ರೇ ನಮಗೆ ನಮ್ಮ ಮನಸ್ಸು, ನಮ್ಮ ಒಂದು ಚಂದ್ರ, ಆ ಒಂದು ನಮ್ಮ ನಡೆ ನುಡಿ ಎಲ್ಲವೂ ಕೂಡ ಈ ವೈಟ್ ಬಣ್ಣದಲ್ಲಿ ಇರುತ್ತೆ. ಹಾಗಾಗಿ ಅತಿ ಹೆಚ್ಚು ಯಾವುದೇ ಪಾಸಿಟಿವ್ ಕೆಲಸ ಬೇಕು ಅಂದರೆ ಬಿಳಿ ಬಣ್ಣವನ್ನು ಯೂಸ್ ಮಾಡಿ, ಶುಭ ಸಂಕೇತ ನಿಮಗೆ ಕೊಡುತ್ತೆ. ಹಾಗೆ ಶುಭವಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನೀವು ಮುಂದೆ ಇರ್ತೀರಾ ಅಂತ ಹೇಳ್ತೀನಿ. ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ.